ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ಇವತ್ತು ನಾವು ಒಂದು ಟೂರಿಗೆ ಹೋಗೋಣ. ಅಂಜನಾಪುರ ಡ್ಯಾಮ್, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಕರ್ನಾಟಕದಲ್ಲಿದೆ ಅಂಜನಾಪುರ ಡ್ಯಾಮು. ಡ್ಯಾಮಿನ ಎದುರುಗಡೆ ಸ್ವಾತಂತ್ರ್ಯ ಹೋರಾಟಗಾರರ ಪಾರ್ಕ್ ಇದೆ. ಈ ಪಾರ್ಕಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೇಣಿ ಹಾಕಿದ ಚಿತ್ರದಿಂದ ಹಿಡಿದು ಪ್ರತಿಯೊಂದು ಇದೆ. ನಾನು ಅಲ್ಲಿ ನೋಡಿ ಓಡಿ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಬರ್ತಾ ಇದ್ದೀನಿ. ನೇಣಿ ಹಾಕ್ತಾ ಇದ್ದಾರೆ, ಅಲ್ಲಿ ಕಾಣಿಸ್ತಾ ಇದೆ, ಆ ಚಿತ್ರಗಳೆಲ್ಲ ಇದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ನೋಡಿ ಡೊಳ್ಳು ಬಾರಿಸೋರು, ಪೀಪಿ ಊದೋರು, ಅಂದರೆ ಸನಾದಿ ಸನಾದಿ ಊದೋರು, ಹಾಗೆ ರಣ ಕಹಳೆ ಅಂತೆಲ್ಲ ಹೇಳ್ತಾರಲ್ಲ, ಕಹಳೆ ಊದೋರು ಎಲ್ಲರನ್ನೂ ಮಾಡಿಟ್ಟಿದ್ದಾರೆ ಆ ಪಾರ್ಕಲ್ಲಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಕುರಿ ಕಾಯೋರು, ದನ ಕಾಯೋರು, ಅಂದರೆ ಕುರಿ ಮೇಯ್ಸೋರು, ದನ ಮೇಯ್ಸೋರು. ನನಗೆ ಖುಷಿ ಆಯಿತು, ನಾನು ದನ ಮೇಯಿಸ್ತಾ ಇದ್ದೆ ಇದನ್ನು ಚಿಕ್ಕವಳಿರ್ತಾ. ನೋಡಿ, ಇದು ಒಕ್ಕಲ್ತನ ಮಾಡೋದು, ಒಕ್ಕಲು ಮಾಡೋದು ಅಂತಾರಲ್ಲ, ಒಕ್ ಒಕ್ಕೋದು ಅಂತ ಒಕ್ತಾ ಇದ್ದಾರೆ. ಒಂದು ಹಳ್ಳಿಯಲ್ಲೆಲ್ಲ ಅವಾಗೆಲ್ಲ ಒಕ್ಕೋದು, ನೇಗಿಲು ಎಲ್ಲದೂ ಇದೆ ಇಲ್ಲಿ. ನೋಡಿ, ಹಸು ಮೇಯ್ಸೋದು ಎಲ್ಲದೂ ಇದೆ, ತುಂಬ ಚೆನ್ನಾಗಿದೆ. ಒಕ್ಕೋದು ಮತ್ತು ಭತ್ತ ತೂರೋದು, ಆ ಭತ್ತ ಒಟ್ಟು ಮಾಡೋದು ಎಲ್ಲ ಇದೆ. ಮತ್ತು ಎತ್ತಿನ ಗಾಡಿ. ಮಲೆನಾಡಲ್ಲೆಲ್ಲ ಏನೇನು ಇತ್ತು ಅಂದರೆ ಅವಾಗ ಹಳ್ಳಿ ಕಾಲದಲ್ಲಿ ಎಲ್ಲ ಕಡೆಯೂ ಇತ್ತು ಬಿಡಿ. ನೋಡಿ, ಎಲ್ಲ ಕಡೆಯೂ ಇದ್ದ ಹಾಗೆಯೇ ಚಿತ್ರಣ ಮಾಡಿಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಒಂಥರ ತುಂಬ ನ್ಯಾಚುರಲ್ ಆಗಿದೆ. ಆ ಹಸಿರು ಗಿಡಗಳ ಮಧ್ಯೆ ಮಧ್ಯೆ ನಮ್ಮ ಟೀಮ್ ನೋಡಿ, ಎಲ್ಲರೂ ಎಲ್ಲರೂ ಒಂದೊಂದು ಕಡೆಯಿಂದ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ, ಒಬ್ಬರು ಆ ಕಡೆ ಒಬ್ಬರು ಈ ಕಡೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಕೋಲಾಟ, ಡೊಳ್ಳು ಕುಣಿತ, ಹಾಗೆ ಹಳ್ಳಿ ಹಳ್ಳಿ ಸಂ ಸಂಸ್ಕಾರ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಸ್ಕಾರ ಎಲ್ಲ ಇದೆ ಅಲ್ಲಿ ನೋಡಿ. ಹಾಗೆ ಉಡುತಡಿ ಬಂದ್ವಿ ನಾವು ಅಲ್ಲಿಂದ. ಉಡುತಡಿನೂ ಅಷ್ಟೇ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಕರ್ನಾಟಕದಲ್ಲಿದೆ ಉಡುತಡಿ. ಅಕ್ಕಮಹಾದೇವಿ ಗೊತ್ತಲ್ಲ ನಿಮಗೆ, ಅಕ್ಕಮಹಾದೇವಿ ಹುಟ್ಟೂರು ಇದು. ಹಾಗೆ ದೊಡ್ಡ ಸ್ಟ್ಯಾಚು ಇದೆ ಇಲ್ಲಿ ಅಕ್ಕ ಮಹಾದೇವಿದು. ಎಷ್ಟು ದೊಡ್ಡದಿದೆ ಅಂದರೆ ನಾವು ಅದ್ರ ಅಡಿಗೆ ನಿಂತ್ಕೊಂಡ್ರೆ, ಕೆಳಗೆ ನಿಂತ್ಕೊಂಡ್ರೆ ಒಂದು ಹುಳ ಕಂಡಂಗೆ ಕಾಣ್ತೀವಿ, ಇರುವೆ ಕಂಡಂಗೆ ಕಾಣಿಸ್ತೀವಿ, ಅಷ್ಟು ದೊಡ್ಡದಿದೆ. ತುಂಬ ಖುಷಿಯಾಯಿತು. ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ನೋಡಿದ್ದು ನಾನು. ಹಾಗೆ ಇದ್ರ ಒಳಗಡೆ ಅಂಡರ್ಗ್ರೌಂಡ್ ಇದೆ, ಸುರಂಗ ಇದೆ, ಒಂದು ಕಿಲೋಮೀಟ್ರು. ಅದರ ಒಳಗಡೆ ಅಕ್ಕಮಹಾದೇವಿ ಚಿಕ್ಕ ವಯಸ್ಸಿಂದ ಹುಟ್ಟಿ ಬೆಳೆದಿದ್ದು ಎಲ್ಲ ಇದೆ ಅದರೊಳಗೆ ಚಿತ್ರಣ. ತುಂಬ ಚೆನ್ನಾಗಿದೆ. ನೋಡಿದ್ರೆ ಎಷ್ಟು ದೊಡ್ಡಕ್ಕಿದೆ ಇದು. ಅಕ್ಕಮಹಾದೇವಿನ ಆಯ್ಕೆಯಾದಂಥ ಸ್ಥಳ ಇಲ್ಲಿ, ಅಕ್ಕಮಹಾದೇವಿನ ಪೂಜೆ ಮಾಡ್ತಕ್ಕಂಥ ಸ್ಥಳ.
ಅಕ್ಕಮಹಾದೇವಿನ ಇಲ್ಲಿ ಒಂದು ದೇವಸ್ಥಾನ ಕಟ್ಟಿಬಿಟ್ಟು ಪೂಜೆ ಮಾಡಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ನಾವು ಹೋದವಾಗ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಖುಷಿ ಆಯಿತು ನಮಗೆ ಅಲ್ಲಿ ಹೋಗಿದ್ದಕ್ಕೆ. ನೋಡಿ, ಇದು ದೇವಸ್ಥಾನ ಹೀಗೆ ಹೋಗ್ತಂಗೆ. ಹಾಗೆ ಅಲ್ಲಿ ಅಕ್ಕಮಹಾದೇವಿ ತೊಟ್ಟಿಲು ಕೂಡ ಇದೆ. ಮಕ್ಕಳನ್ನ ಇಟ್ಟು ಭರತ ಹುಣ್ಣಿಮೆಯಲ್ಲಿ ಯಾವುದೋ ಹುಣ್ಣಿಮೆ ಅಂತ ಹೇಳಿದ್ರು ಅವರು, ನಾನು ಮರೆತು ಬಿಟ್ಟೆ. ಇಟ್ಬಿಟ್ಟು ಪೂ ತೊಟ್ಟಿಲು ತೂಗ್ತಾರಂತೆ ಮಕ್ಕಳಿಲ್ದೇ ಇದ್ದವರು, ಆವಾಗ ಮಕ್ಕಳಾಗುತ್ತೆ ಅಂತ ಪ್ರತೀತಿ ಇದೆ. ಅದು ನಂಬಿಕೆನೂ ಕೂಡ, ಅದು ನಿಜನೂ ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲೆಲ್ಲ. ಖುಷಿ ಆಯಿತು ನನಗಿದೆಲ್ಲ ನೋಡಿ. ಹಾಗೆ ನಾಗಸಂಪಿಗೆ ಅಂತಾರಲ್ಲ, ನಾಗಪುಷ್ಪ, ನಾಗಸಂಪಿಗೆ ಅಂತ ಆ ಹೂವಿನ ಮರಗಳು ಅಲ್ಲೇ ಎದುರುಗಡೆ ಮೂರ್ನಾಲ್ಕಿತ್ತು. ಅಲ್ಲಿಂದ ನಾವು ಬಂದ್ವಿ ಶಿರಾಳಕೊಪ್ಪಕ್ಕೆ, ಒಂದು ಖಾನಾವಳಿಗೆ ಬಂದ್ವಿ ಊಟ ಮಾಡೋಣ ಅಂತ. ತುಂಬ ಚೆನ್ನಾಗಿತ್ತು. ಮನೇಲಿ ಊಟ ಕೊಟ್ಟಂಗೆ ಕೊಟ್ಟರು ಊಟನ. ನಾವು ಎಂಬತ್ತು ರೂಪಾಯಿ ಊಟ, ಎರಡು ರೊಟ್ಟಿ, ಅನ್ನ, ಸಾರು, ಪಲ್ಯ, ಚಟ್ನಿ ಪುಡಿ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಊಟ. ಮಜವಾಗಿ ಊಟ ಮಾಡಿಕೊಂಡು ಬಂದ್ವಿ. ಎಲ್ಲ ಹೆಣ್ಮಕ್ಳೇ ಸರ್ವ್ ಮಾಡ್ತಾರೆ ಇಲ್ಲಿ. ಓಕೆ, ಧನ್ಯವಾದ.